ನಮಸ್ಕಾರ ಅಂದ್ರೆ ಹೊಳೆನರಸೀಪುರಕ್ಕೂ ಕೇಳಿಸ್ಬೇಕು, ಬೆಂಗಳೂರಿಗೂ ಕೇಳಿಸ್ಬೇಕು. ನಮಸ್ಕಾರ. ಆದ್ರೆ ಒಂದು 5 ಬೆರಳು ಮೊನ್ನೆ ಕಣ್ಣನವ್ರು ಬಂದಿದ್ರು, ನಿಮ್ಮ ಹಿರೇಮಗಳು ಕಣ್ಣನ್ ಅವ್ರು ಹೇಳ್ತಾ ಇದ್ರು. ನಾನೊಂದು ಮಾತು ಹೇಳ್ದೆ, 5 ಬೆರಳು ಸೇರಿ ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡ್ಬಿಟ್ಟು ಕುಮಾರಣ್ಣ ತೆನೆ ಮಹಿಳೆನ ಕಳಿಸ್ಬಿಟ್ಟು ಕಮಲನ ತಪ್ಕೊಂಡು ಹೊಂಟೋದ್ರು. ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಬಿಡಿ. ಆ ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ದರ್ಗ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ. ನನಗೆ ಈ ಸಭೆ ನೋಡಿದ್ರೆ, ನಾನು ಈ ಸಭೆಗೆ ಬಂದಂತ ಒಂದು ಪರಿಸ್ಥಿತಿ ನೋಡಿದ್ರೆ ಸರ್ವಜ್ಞನ ಒಂದು ಮಾತು ನನಗೆ ನೆನಪು ಬರ್ತದೆ. ಸರ್ವಜ್ಞ ಅವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ. ಅಂದ್ರೆ ನಿಂಬೆಹಣ್ಣು ಇದೆಯಲ್ಲ, ನಿಂಬೆಹಣ್ಣು ಎಲ್ಲ ಹುಳಿಗಳಕ್ಕಿಂತ ಶ್ರೇಷ್ಠವಾದಂಥದ್ದು ನಿಂಬೆಹಣ್ಣಲ್ಲಿ ಇರ್ತಂತೆ ಹುಳಿ. ಈ ಮಾವಿನ ಹುಳಿ, ಹುಣಸಿನ ಹುಳಿ, ಬೇರೆ ಎಲ್ಲ ಹುಳಿ, ದ್ರಾಕ್ಷಿ ಹುಳಿ ಎಲ್ಲದಕ್ಕಿಂತ ಈ ನಿಂಬೆಹಣ್ಣಲ್ಲಿ ಹುಳಿ ಇರ್ತದಂತೆ ಜಾಸ್ತಿ. ದುಂಬಿಗಿಂ ಕರಿಲ್ಲ ಅಂದ್ರೆ ಈ ಕಪ್ಪು, ಈ ಕೂದಲು ಕಪ್ಪು, ಬಟ್ಟೆ ಕಪ್ಪು, ಮೈ ಕಪ್ಪು ಎಲ್ಲಕ್ಕಿಂತ ನಮ್ಮ ಹಳ್ಳಿಲಿ ದುಂಬಿ ಓಡಾಡ್ತಿರ್ತದಂತಲ್ಲ, ಅದು ಗ್ಲಾಸ್ ಹೊಡೆದಂಗೆ ಹೊಡಿತಂತೆ, ಬಹಳ ಶ್ರೇಷ್ಠವಾದಂಥ ಕಪ್ಪು. ಶಂಭುಕಿನ್ನ ಅಧಿಕ ದೇವಿಲ್ಲ ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಶಂಭುನ ಈಶ್ವರ ಅಂತ ಕರೀತಾರೆ. ಅಂದ್ರೆ ಎಲ್ಲಾ ದೇವ್ರಕ್ಕಿನ್ನ ಪರಮೇಶ್ವರನಿಗೆ ಶಂಭು ಅಂತ ಕರೀತಾರೆ. ನಿಂಬೆಗಿಂ ಉಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ್ನ ಅಧಿಕ ದೇವನಿಲ್ಲ. ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ನನಗೆ ಹಾಸನ ಜಿಲ್ಲೆಯ ಮಹಾಜನತೆ ಬಗ್ಗೆ ನನಗೆ ಬಹಳ ಆತ್ಮವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಸಿಮ್ಲಾ ಹಿಮಾಚಲದಿಂದ ರಾತ್ರೋರಾತ್ರಿ ಪ್ರಯಾಣ ಮಾಡಿ ಇವತ್ತು ನಾನು ಇಲ್ಲಿಗೆ ಹಾಸನಿಗೆ ನಿಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ನಾನು ಬಂದಿದ್ದೇನೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ ಅಂತ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಇವತ್ತು ನಾನು ಇಲ್ಲಿಗೆ ಬಂದ ತಕ್ಷಣ ನಾನು ಪ್ರತಿ ವರ್ಷನೂ ಕೂಡ ಆ ತಾಯಿ ಅವಕಾಶ ಸಿಕ್ಕಿದಾಗ ಪರಿಪಿಷ್ಟ ಒಂದು ವರ್ಷಕ್ಕೊಂದ್ಸತಿ ಯಾರು ಯಾವಾಗಾರು ನೀವು ಬಾಗಿಲು ತೆರೆದಾಗ ಆ ತಾಯಿ ಹಾಸನಾಂಬೆಗೂ ಕೂಡ ನಮಸ್ಕಾರ ಮಾಡಿ ಹೋಗುವಂತ ಒಂದು ಸಂಪ್ರದಾಯನ ಇಟ್ಕೊಂಡಿದ್ದೇನೆ. ಈಗೂ ಕೂಡ ಆ ತಾಯಿನ ನಾನು ನೆನೆಸ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೇನೆ, ಹಾಸನಾಂಬೆ ತಾಯಿನ. ಹೋದ ವರ್ಷ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಜಿಲ್ಲಾಧಿಕಾರಿಗಳ ಮುಖಂಡತ್ವದಲ್ಲಿ, ರಾಜಣ್ಣವರ ನಾಯಕತ್ವದಲ್ಲಿ ಇವತ್ತು ಬಹಳ ಚೆನ್ನಾಗಿ ಲಕ್ಷಾಂತರ ಜನ ಆಕರ್ಷಣೆ ಮಾಡಿದ್ದು, ಪೊಲೀಸವರು ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದು ನಾವೆಲ್ಲ ಗಮನಿಸಿದ್ದೇವೆ. ನಮಗೆ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋರು. ನಾವು ಅದನ್ನೇ ದೊಡ್ಡ ಬಿಂಬಿಸ್ಕೊಂಡು ನಾವು ರಾಜಕಾರಣ ಮಾಡೋರಲ್ಲ. ಇವತ್ತು ನಮ್ಮ ಗ್ಯಾರಂಟಿ ಏನ್ರಪ್ಪ, ಅತ್ತೆ ಸೊಸೆಗೆ ಏನಾದ್ರು ಜಗಳ ತಂದಿದ್ದೀವೇನ್ರಿ ತಾಯಂದಿರ? ಯಾವ್ದಾರು ಅತ್ತೆ ಸೊಸೆಗೆ ಜಗಳ ಮಾಡಿದಾರನ್ರಿ? ಯಾವ್ದಾರು ಮನೇಲಿ ಅತ್ತೆ ಸೊಸೆಗೆ ಜಗಳ ಬಂದಿದ್ಯಾ ಹೇಳಿ? ಹೆಣ್ಮಕ್ಳು ನೀವ್ ಹೇಳ್ಬೇಕು, ಯಾರು ಇಲ್ಲ ಅಂತ ಹೇಳ್ತಾರೆ. ಆಯ್ತು, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮುಖ್ಯಮಂತ್ರಿಗಳಿಗೂ ಫೋನ್ ಮಾಡಿದ್ರು, ನನಗೂ ಹೋಗಿದ್ರು. ಏನ ಅಣ್ಣ ನೀವು ಶಕ್ತಿ ಯೋಜನೆ ಮಾಡಿದ್ಮೇಲೆ ಏನ್ ಜನ ಬಂದು ಏನ್ ಬತ್ತವ್ರೆ ಬತ್ತವ್ರೆ, ಊಟನೂ ಹಾಕ್ಬೇಕಲ್ಲ ಪಾಪ ಅವರು, ಅದ್ರ ಜೊತೆಗೆ ಉಂಡಿನೂ ತುಂಬ್ತಾ ಇದೆ, ಜೊತೆಗೆ ಸಿದ್ದರಾಮಯ್ಯನವ್ರ ಮೇಲೆ DK Shivakumar ಮೇಲೆ ಹೆಸರು ಹೇಳ್ಬಿಟ್ಟು ಅಭಿಷೇಕ ಕೂಡ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಕೊಂಡ್ರು. ಇದಕ್ಕಿನ್ನ ಭಾಗ್ಯ ಇನ್ನೇನ್ ಬೇಕ್ರಿ? ಇದಕ್ಕಿನ್ನ ಭಾಗ್ಯ ಇನ್ನೇನು ಬೇಕು? ಜನರ ಹೃದಯದಲ್ಲಿ ಆ ಭಾವನೆಯಲ್ಲಿ ಇವತ್ತು ನಮ್ಗೆ ಏನು ಪ್ರಾರ್ಥನೆ ಇದೆಯಲ್ಲ, ಪ್ರಾರ್ಥನೆ ಯಾವತ್ತೂ ಯಾರಿಗೂ ಕೆಡಕು ಮಾಡೋದಿಲ್ಲ. ದೇವ್ರು ಕೇಳ್ಕೊಂಡಿದ್ಯಲ್ಲ, ಒಂದಲ್ಲ ಒಂದ್ ರೀತಿ ಫಲ ಕೊಡ್ತಾರೆ ಅಂತ ನನ್ನ ತಾಯಂದಿರು, ಅಂತ ತಾಯಂದಿರು ಮಕ್ಕಳು ಕರ್ಕೊಂಡೋಗಿ ಹಳ್ಳಿಗೆ ಹೋದಾಗ ಸೊಸೆದಿರ ಮನೆಗೆ, ಅಪ್ಪನ ಮನೆಗೆ, ಗಂಡನ ಮನೆಗೆ, ಬೇರೆ ಬೇರೆ ಕಡೆ ಸ್ನೇಹಿತರ ಮನೆಗೆ, ದೇವಸ್ಥಾನಕ್ಕೆ ಹೋದಾಗ ಉಚಿತ ಹೋಗಿ ಮಕ್ಕಳನ್ನ ಕರ್ಕೊಂಡೋಗಿ ಸಾವಿರಾರು ಹೋಟ್ಲುಗಳಿಗೆಲ್ಲ ವ್ಯಾಪಾರ. ನಿಮ್ ಕೇಳಿ ನಿಮ್ಮ ಹೋಟ್ಲುಗಳಿಗೆ ಇವತ್ತು ಎಷ್ಟು ವ್ಯಾಪಾರ ಆಗ್ತಾ ಇದೆ ಅಂತ, ಬೆಂಗಳೂರಿಂದ ಮಂಗಳೂರಿಗೆ ಹೋಗೋ ಹೋಟ್ಲ್ವರೆಗೂ ಎಲ್ಲರೂ ಅನುಕೂಲವಾಗಿದ್ದಾರೆ. ಅಣ್ಣ, ನೀವು ಶಕ್ತಿ ಯೋಜನೆ ತಂದ ಮೇಲೆ ನಮ್ಮೆಲ್ಲ ಆರ್ಥಿಕವಾದಂಥ ಚಲಾವಣೆ ಅನುಕೂಲ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಕೂಡ ವರ್ತಕರು ಕೂಡ ಹೇಳ್ತಾ ಇದ್ದಾರೆ. ಹಿಂಗೆ ಇವತ್ತು ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಟ್ ಆಗ್ಬೇಕಂತೆ. ಒಂದ್ ಕಡೆ ದುಡ್ಡಿದ್ರೆ income tax, sale tax, commercial tax ಅವ್ರು ನುಗ್ಬಿಡ್ತಾನಂತೆ, ಕಳ್ಳರು ಕಾಕರು ಎಲ್ಲ ಮಡಕೆಯಲ್ಲಿ ಇವ್ರು ಕೈ ಹಾಕ್ಬಿಡ್ತಾರಂತೆ. ಹಂಗೆ ದುಡ್ಡು ಸರ್ಕ್ಯುಲೇಟ್ ಆಗ್ಬೇಕು ಅಂತ ಒಂದೊಂದು ಕುಟುಂಬಕ್ಕೆ ತಿಂಗಳಿಗೆ 50,000 ರಿಂದ 60 ಸಾವಿರ ರೂಪಾಯಿ ಸಿಕ್ಕೋ ರೀತಿ ಯಾವ್ದಾದ್ರು ಒಂದು ಸರ್ಕಾರ ಇಡೀ ದೇಶದಲ್ಲಿ ಮಾಡಿದೆ ಅಂದ್ರೆ Congress ಸರ್ಕಾರ karnataka ರಾಜ್ಯದಲ್ಲಿ ಮಾಡಿದೆ, ನಿಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ.
ಧರ್ಮಸ್ಥಳದ ಹೆಗ್ಡೆಯವರು ಪತ್ರ ಬರೆದಿದ್ರು ನನಗೆ. ಏನಂತ ಪತ್ರ ಬರೆದಿದ್ರು ಅಂತಂದ್ರೆ, ನೀವು ಶಕ್ತಿ ಯೋಜನೆಯನ್ನು ಮಾಡಿದ ಮೇಲೆ ಧರ್ಮಸ್ಥಳದ ದೇವಸ್ಥಾನ ಅದರ ಆದಾಯ ಜಾಸ್ತಿ ಆಗಿದೆ, ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ನೀವು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ ಅಂತೇಳಿ ಪತ್ರ ಬರೆದಿರೋದು ಬರೀ ಬಾಯಿ ಮಾತಲ್ಲ. ಧರ್ಮಸ್ಥಳದ ಹೆಗ್ಗಡೆಯವರು, ಮಗ್ಗೆ ಹೆಗ್ಗಡೆಯವರು ಬರೆದಿರ್ತಕ್ಕಂಥದ್ದು, ಪತ್ರದ ಮೂಲಕ ಬರೆದಿರ್ತಕ್ಕಂಥದ್ದು. ಸಿಮೆಂಟ್ ಮಂಜು, ಬಾಲಕೃಷ್ಣ ಮತ್ತೆ ಸ್ವರೂಪ್ ಇವರೆಲ್ಲರೂ ಕೂಡ JDSನವರು. ಯಾಕೆ ರೇವಣ್ಣ ಬರಬೇಕಾಗಿತ್ತು, ಬಂದಿಲ್ಲ, ಅವ ಬಂದಿಲ್ಲ. ನನಗೆ ಮಾಧ್ಯಮದವರು ಪ್ರಶ್ನೆ ಕೇಳಿದ್ರು, ಇವೆಲ್ಲ ಅಭಿವೃದ್ಧಿ ಕೆಲಸಗಳಿಗೂ ಹಿಂದೆ ಆಗಿದ್ವಂತೆ ಸಾರ್, ಅವಾಗ ಚಾಲನೆ ಕೊಡ್ತಾ ಇದ್ದೀರಿ ನೀವು ಅಂತ. ನಾವು ಮಂಜೂರು ಮಾಡಿದಂಥ ಕೆಲಸಗಳಿಗೆ ನೀವು ಚಾಲನೆ ಕೊಟ್ಟಿದ್ದೀರಿ, ನೀವೇನು ಸರ್ಕಾರದಲ್ಲಿ ಇರಲಿಲ್ಲ, ನೀವು ಚಾಲನೆ ಕೊಟ್ಟಿದ್ದಂಥ ಕೆಲಸಗಳಿಗೂ ಅಥವಾ BJP ಚಾಲನೆ ಕೊಟ್ಟಿದ್ದಂಥ ಕೆಲಸಗಳು ನಾವು ಉದ್ಘಾಟನೆ ಮಾಡ್ತೀವಿ. ನಾವು ಮಾಡಿದ್ದದು ನೀವು ಮಾಡಲಿಲ್ವಾ? It is a continuous ಸರ್ಕಾರ ಅಂತಂದ್ರೆ ಕಂಟಿನ್ಯೂಯಸ್ ಎಸ್ಟಾಬ್ಲಿಷ್ಮೆಂಟ್ ಅಲ್ವಾ? ಅದರಿಂದ ಈಗ ಏರ್ಪೋರ್ಟಿಗೆ 195 ಕೋಟಿ, 55 ಕೋಟಿ, ಮತ್ತೆ 30 ಕೋಟಿ ಕೊಡ್ತೀನಲ್ಲ, ಅದು ಯಾರು ಕೊಡೋದು ಅದನ್ನು? ನಾನೇ ಎಲ್ಲ ಕೊಡೋದು? ನಮ್ಮ ಸರ್ಕಾರನೆಲ್ಲ ಕೊಡೋದು? ಜನಗಳ ತೆರಿಗೆ ಹಣ, ನಿಮ್ಮ ಹಣ, ನಿಮ್ಮ ಹಣನ ನಿಮಗೆ ಕೊಡೋದು. ಇದನ್ನ ಕೇಳಿದ್ರೆ ಕೋಪ BJP ಅವರಿಗೆ. ತೆರಿಗೆ ಹಣ ಕೊಡ್ರಿ ನಮಗೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಂದ್ರೆ ಕೋಪ ಅವ್ರಿಗೆ. ಏನು ಅವ್ರದ, ನರೇಂದ್ರ ಮೋದಿ ಅವ್ರದ ತೆರಿಗೆ ಹಣ ಅಂತಂದ್ರೆ? ನನ್ನ ಹಣ ಅಲ್ಲ, ನಮ್ಮ ಅಪ್ಪನ ಮನ ಹಣ ಅಲ್ಲ, ನರೇಂದ್ರ ಮೋದಿಯವರ ಹಣ ಅಲ್ಲ, ಜನರು ಕೊಡ್ತಕ್ಕಂಥ ತೆರಿಗೆ, ನೀವು ಕೊಡ್ತಕ್ಕಂಥ ತೆರಿಗೆಯನ್ನು ನಿಮಗೆ ಹಂಚೋದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲು. ಆದರೆ ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ, ಸಂವಿಧಾನದ ಉದ್ದೇಶಗಳಿಗೆ ಅನುಗುಣವಾಗಿ ಅಧಿಕಾರ ಮಾಡಬೇಕು. ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಮಾಡಬೇಕು. ಅಲ್ಪಸಂಖ್ಯಾತರ ಪರವಾಗಿ, ಕಾರ್ಮಿಕರ ಪರವಾಗಿ, ಮಹಿಳೆಯರ ಪರವಾಗಿ ಯಾವುದೇ ಸರ್ಕಾರ ಮಾಡಬೇಕು. ನಾವು ಸಂವಿಧಾನದ ಪರವಾಗಿದ್ದೀವಿ ಅಂತಂದ್ರೆ, ಹಿಂದುಳಿದವರ ಪರವಾಗಿದ್ದೀವಿ ಅಂತಂದ್ರೆ, ದಲಿತರ ಪರವಾಗಿದ್ದೀವಿ ಅಂತಂದ್ರೆ, ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡಬೇಕು, ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡಬೇಕು. ಎಲ್ಲ ಜನರು ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಅವರನ್ನು ದ್ವೇಷಿಸಬಾರದು, ಪ್ರೀತಿಸಬೇಕು.
ಎಲ್ಲರನ್ನೂ ಪ್ರೀತಿಸ್ಬೇಕು. ಆ ಧರ್ಮ ಈ ಧರ್ಮ ಅಂತ ಹೇಳಕ್ ಹೋಗ್ಬಾರ್ದು, ಆ ಜಾತಿ ಈ ಜಾತಿ ಅಂತ ಹೇಳಕ್ ಹೋಗ್ಬಾರ್ದು. ಎಲ್ಲ ಜಾತಿಯವರನ್ನ, ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯ ಬಡವರನ್ನ ಆರ್ಥಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೋಸ್ಕರನೇ ನಾನು ಬಜೆಟ್ನಲ್ಲಿ ಹೇಳಿದ್ದೀನಿ, ಇವತ್ತು ಬಡತನದ ರೇಖೆಯಿಂದ ಕೆಳಗಡೆ ಇರ್ತಕ್ಕಂಥ ಜನರು ಮೇಲ್ಗಡೆಗೆ ಬರಬೇಕು, ಮಧ್ಯಮ ವರ್ಗಕ್ಕೆ ಬರಬೇಕು, ಅದಕ್ಕಿಂತ ಮೇಲ್ಗಡೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು. ಹಿಂದೆ ನಾನು ಸರ್ಕಾರ ಮುಖ್ಯಮಂತ್ರಿಯಾಗಿರುವಾಗ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಶೂ ಭಾಗ್ಯ, ಶಾದಿ ಭಾಗ್ಯ, ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೆ. ಇವೆಲ್ಲ ಮಾಡಿದ್ದದು ರೈತರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ಇವರಿಗೆ ಮಾಡಿದಂಥ ಕಾರ್ಯಕ್ರಮಗಳು. ಈ ಜನಗಳಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಸನ ಜಿಲ್ಲೆಯಲ್ಲೂ ಕೂಡ ಎಲ್ಲ ವರ್ಗದ ಜನರಿಗೆ ಶಕ್ತಿ ತುಂಬತಕ್ಕಂಥದ್ದು. ಇವತ್ತು ಏನೇನು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಆಗಿದೆ, ಇವೆಲ್ಲ ಕಾರ್ಯಕ್ರಮಗಳು ಕೂಡ ಹಾಸನದ ಅಭಿವೃದ್ಧಿಗೋಸ್ಕರ ಮಾಡಿರ್ತಕ್ಕಂಥದ್ದು, ಹಾಸನದ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಆ ಕೆಲಸವನ್ನ ಇವತ್ತು ಹಾಸನದಲ್ಲಿ ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಮ ಎದುರಿಗೆ ಆಗಿರ್ತಕ್ಕಂಥದ್ದು ನೀವೇ ಸಾಕ್ಷಿ ಇದಕ್ಕೆ, ಈ ಅಭಿವೃದ್ಧಿ ಕೆಲಸಗಳಿಗೆ ನೀವೇ ಸಾಕ್ಷಿ, ನಮ್ಮ ಗ್ಯಾರಂಟಿಗಳಿಗೆ ನೀವೇ ಸಾಕ್ಷಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ರಾಜಣ್ಣವರ ನೇತೃತ್ವದಲ್ಲಿ ಬಹಳ ದೊಡ್ಡ ಯಶಸ್ವಿ ಸಭೆಯಾಗಿದೆ. ಶಿವಲಿಂಗೇಗೌಡ ಮತ್ತೆ ಸ್ವರೂಪ್ ಅವರು, ಸುರೇಶ್, ಮಂಜು, ಸಿಮೆಂಟ್ ಮಂಜು, ಬಾಲಕೃಷ್ಣ, ಇವರೆಲ್ಲರೂ ಕೂಡ ಸೇರಿ ಉತ್ತಮವಾದಂಥ ಕಾರ್ಯಕ್ರಮ ಮಾಡಿದ್ದೀರಿ. ಅಭಿವೃದ್ಧಿನಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಹೋಗಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ರಾಜಕೀಯ ಮಾಡಕ್ಕೆ ಹೋಗಬಾರದು, ಒಟ್ಟಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಇವತ್ತು ಇಲ್ಲಿ ಬಂದಿದ್ದಂಥ ಎಲ್ಲ ಜನರಿಗೆ ನಮಸ್ಕಾರಗಳನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.